ಬೆಂಗಳೂರಿನಲ್ಲಿ ಶ್ರೀ ಗುರು ದೊಡ್ಡ ಬಸವೇಶ್ವರ ಫೌಂಡೇಶನ್ ಮತ್ತು ಸೇವಾ ಸಮಿತಿ ಬೆಂಗಳೂರು ವತಿಯಿಂದ ಶ್ರೀ ಚರಂತಪ್ಪಜ್ಜ ಮಹಾಸ್ವಾಮಿಗಳ 21ನೇ ಪುಣ್ಯಸ್ಮರಣೋತ್ಸವ ಮತ್ತು ಗುರು ಚರಂತಾರ್ಯ ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಮತ್ತು ಚರಂತಪ್ಪಜ್ಜನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಈ ನಾಡಿನಲ್ಲಿ ಸಂತ ಶರಣರು ಇರುವುದರಿಂದಲೇ ಈ ನಾಡು ಸೊಂಪಾಗಿರುವುದು. ಚರಂತಪ್ಪಜ್ಜನವರು ನಡೆದಾಡಿದ ಪುಣ್ಯಭೂಮಿಯಲ್ಲಿ ನಾನೂ ಕೂಡ ಕರ್ತವ್ಯ ನಿರ್ವಹಿಸಿದ್ದು ನನ್ನ ಭಾಗ್ಯ. ನಾನು ಪಡೆದ ಸಾವಿರಾರು ಪ್ರಶಸ್ತಿಗಳಲ್ಲಿ ಗುರುಚರಂತಾರ್ಯ ಶ್ರೀ ಪ್ರಶಸ್ತಿಯು ನನ್ನ ಅಂತರಾಳದ ಹೃದಯದ ಶ್ರೇಷ್ಠತೆಯನ್ನು ಹೆಚ್ಚಿಸಿದೆ ಎಂದು ಭಾವುಕರಾದರು. ಒಬ್ಬ ಸಂತ ಲಿಂಗೈಕ್ಯರಾಗಿ 2 ದಶಕ ಕಳೆದರೂ ಅವರ ಸ್ಮರಣೆ ಈ ನಾಡಿನಲ್ಲಿದೆ ಎಂದರೆ ಅವರ ಲೀಲೆ ಮತ್ತು ತತ್ವಾದರ್ಶಗಳು ನಮಗೆ ಮಾದರಿ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಮಣಿಪ್ರ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ಮಾತನಾಡಿ, ಈ ನಾಡು ಕಂಡ ಸಂಸಾರ ಯೋಗಿ ಪರಮತಪಸ್ವಿ ಚರಂತಪ್ಪಜ್ಜನು ಲೀಲೆಗಳ ಮೂಲಕ ಈ ನಾಡಿಗೆ ಬೆಳಕಾದವರು. ಸಮಾಜದಲ್ಲಿ ಭಕ್ತಿಯ ಯುಕ್ತಿಗಳನ್ನು ಬಿತ್ತರಿಸುವ ಮೂಲಕ ಮಠಮಾನ್ಯಗಳ ಶ್ರೇಷ್ಠತೆಯನ್ನು ಹೆಚ್ಚಿಸುವ ಕಾರ್ಯವನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ನಟ ಶ್ರೀಧರ್ ಮಾತನಾಡಿ, ನಾನು ಕಲಾಕ್ಷೇತ್ರದಲ್ಲಿ ವಿಭಿನ್ನ ವಿಶೇಷ ದೈವ ಸ್ವರೂಪದ ಪಾತ್ರಗಳು ಮಾಡಿರುವೆ. ಆದರೆ ಚರಂತಪ್ಪಜ್ಜನ ಪ್ರಕೃತಿದತ್ತ ಲೀಲೆಗಳನ್ನು ಕೇಳಿದಾಗಿನಿಂದ ನನ್ನ ಆಧ್ಯಾತ್ಮಿಕತೆ ಹೆಚ್ಚಾಗಿ ಮಠಮಾನ್ಯಗಳೊಂದಿಗಿನ ಒಡನಾಟವೂ ಕೂಡ ಮತ್ತು ಸಂತ ಶರಣ ಪರಂಪರೆಯ ತತ್ವಾದರ್ಶಗಳು ನನ್ನ ವೈಯಕ್ತಿಕ ಜೀವನದಲ್ಲಿ ನೆಮ್ಮದಿಯನ್ನು ಕಲ್ಪಿಸಿವೆ ಎಂದರು. ಇದೇ ವೇಳೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರಿಗೆ ವಿಶೇಷ ಗೌರವದೊಂದಿಗೆ ಗುರು ಚರಂತಾರ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಾಧ್ಯಾಪಕಿ ಸಂಪದ, ಪ್ರದೀಪ್ ಗುಡ್ಡದ್, ಡಾಕ್ಟರ್ ವಾಣಿಶ್ರೀ ಪಾಟೀಲ್, ನಾಗಭೂಷಣ್ ಅರಳಿ ಅವರಿಗೂ ಕೂಡ ಗುರುಚರಂತಾರ್ಯ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ, ಷಡಸ್ಥಲಿ ಬ್ರಹ್ಮ ಯಜಾತ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ, ಶಿವಜ್ಜ ತಾತನವರು, ಡಾಕ್ಟರ್ ಎಂ ಶಿವಮೂರ್ತಿ, ಖ್ಯಾತ ನಟ ಗಂಡಸಿ ಸದಾನಂದ್, ಉಮೇಶ್ ಬನಕಾರ್, ಕಲಾವಿದರಾದ ಕೊಗಳಿ ಕೊಟ್ರೇಶ್, ಎಸ್.ವಿ. ಪಾಟೀಲ್ ಗುಂಡೂರು ಮತ್ತಿತರರು ಉಪಸ್ಥಿತಿದ್ದರು. ಇದೇ ವೇಳೆ ಸಾಹಿತಿ ಎಸ್.ವಿ. ಪಾಟೀಲ್ ಗುಂಡೂರು ಅವರು ಬರೆದ ಪುಸ್ತಕ ಪ್ರದರ್ಶನ ಮತ್ತು ಯೋಗ ನೃತ್ಯ ಸಂಗೀತ ಕಾರ್ಯಕ್ರಮವೂ ಕೂಡ ಜರುಗಿತು.